ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ? ಇತ್ತೀಚಿನ ದಿನಗಳಲ್ಲಿ ಮನುಷ್ಯನನ್ನ ಮನುಷ್ಯ ದ್ವೇಷಿಸುವ ಸಂಖ್ಯೆ ತೀರಾ ಹೆಚ್ಚುತ್ತಾ ಇದೆ. ಸಿಕ್ಕ ಸಿಕ್ಕಲ್ಲಿ ಹೊಡಿ ಬಡಿ ಕಡಿ ಇದರದೇ ವಿಚಾರ. ದಿನಂಪ್ರತಿ ನಾವು ಮಾಧ್ಯಮಗಳ ಮೂಲಕ ಎಲ್ಲವನ್ನ ಕೂಡ ತಿಳಿತಾ ಇದ್ದೇವೆ. ದ್ವೇಷ ಎಂಬ ವಿಷದ ಬೀಜವನ್ನು ಒಮ್ಮೆ ಬಿತ್ತಿದ್ರೆ ಸಾಕು, ಅದು ಯಾವ ಹಂತದಲ್ಲಿ ಬೇಕಾದರೂ ಕೊನೆಗೊಳ್ಳಬಹುದು. ಹಗೆತನದಿಂದ ಜೀವನದಲ್ಲಿ ಏನೂ ಮಾಡೋಕ್ಕೂ ಸಾಧ್ಯವಿಲ್ಲ. ಹಾಗೇನಾದರೂ ಮಾಡಿದರೆ ಕೊನೆಗೆ ಜೀವನ ಭೀಕರ ದುರಂತ ಅಂತ್ಯದಲ್ಲಿ ಕೊನೆಗೊಳ್ಳುತ್ತೆ. ಎಷ್ಟೋ ಸಲ ನೋಡಿ ಪ್ರಾಣಿಗಳೇ ಪ್ರೀತಿಯಿಂದ ಬದುಕುತ್ತವೆ. ಆದರೆ ಶಿಕ್ಷಣವನ್ನು ಪಡೆದ ಬುದ್ಧಿವಂತಿಕೆ ಇರುವಂತಹ ಮನುಷ್ಯನೇ ನೆಮ್ಮದಿಯ ಜೀವನವನ್ನು ನಡೆಸಲ್ಲ. ಇದನ್ನೆಲ್ಲ ನೋಡುವಾಗ ಅಚ್ಚರಿಯಾಗುತ್ತೆ. ಈ ವಿಚಾರವನ್ನು ಇಲ್ಲಿ ನಿಮ್ಮ ಮುಂದೆ ಹೇಳೋಕ್ಕೂ ಒಂದು ಕಾರಣ ಇದೆ. ಮನುಷ್ಯ ಇನ್ನಾದರೂ ಕೂಡ ಹೊಡಿ ಬಡಿ ಸಂಸ್ಕೃತಿಯನ್ನು ಬಿಡಲಿ, ಒಬ್ಬನ ಜೀವನವನ್ನು ಗೌರವಿಸಲಿ, ಬದುಕಲು ಬಿಡಲಿ ಅನ್ನುವ ಉದ್ದೇಶದಿಂದ ಈ ಸ್ಟೋರಿಯನ್ನು ನಿಮ್ಮ ಮುಂದೆ ಇಡ್ತಿದ್ದೀನಿ ನೋಡಿ. ಒಬ್ಬನ ಹತ್ಯೆ ಮಾಡಿದವನ ಜೀವನವೂ ಕೂಡ ದುರಂತದಲ್ಲೇ ಕೊನೆಗೊಳ್ಳುತ್ತೆ. ಸ್ನೇಹಿತರೆ, ಈ ಮಾತು ಅಕ್ಷರಶಃ ನಿಜ. ಮಚ್ಚು ಹಿಡಿದವನ ಜೀವನ ಕೊನೆಗೆ ಅದೇ ಮಚ್ಚಿನಿಂದ ಅಂತ್ಯವಾಗುತ್ತೆ. ಇದಕ್ಕೆ ಉಳ್ಳಾಲದಲ್ಲಿ ನಡೆದಿರುವಂತಹ ಘಟನೆ ತಾಜಾ ಉದಾಹರಣೆ. ಭೀಕರವಾಗಿ ಹತ್ಯೆಗೀಡಾದ ವ್ಯಕ್ತಿಯ ಹೆಸರು ಶಮೀರ್. ಈತನಿಗೆ 35 ವರ್ಷ. ಈತ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಉಳ್ಳಾಲದ ಕಡಪ್ಪರ ನಿವಾಸಿ. 2018ರಲ್ಲಿ ಟಾರ್ಗೆಟ್ ಇಲಿಯಾಸ್ ಎಂಬ ವ್ಯಕ್ತಿಯನ್ನು ಮುಗಿಸಿದ್ದ. ಈ ಪ್ರಕರಣದಲ್ಲಿ ಈತ ಪ್ರಮುಖ ಆರೋಪಿಯಾಗಿರ್ತಾನೆ. 2018ರಲ್ಲಿ ರೌಡಿ ಶೀಟರ್ ಟಾರ್ಗೆಟ್ ಇಲಿಯಾಸ್ ಎಂಬಾತನನ್ನು ಜಪ್ಪುವಿನ ಫ್ಲಾಟ್ ಒಂದರಲ್ಲಿ ಭೀಕರವಾಗಿ ಮುಗಿಸಲಾಗುತ್ತೆ. ದಾವೂದ್, ಶಮೀರ್, ರಿಯಾಜ್, ಶಮೀರ್ ಕಡಪ್ಪರ, ಅಬ್ದುಲ್ ಖಾದರ್, ಉಮರ್ ನವಾಫ್, ಮೊಹಮ್ಮದ್ ನಜೀರ್, ನೌಶಾದ್, ಅಜ್ಗರ್ ಅಲಿ ಎಂಬುವರು ಸೇರಿಕೊಂಡು ಆತನ ಕಥೆಯನ್ನು ಮುಗಿಸಿರ್ತಾರೆ. ಪ್ರಕರಣದಲ್ಲಿ ಶಮೀರ್ ಎರಡನೇ ಆರೋಪಿಯಾಗಿದ್ದ. ಅಂದು ದಾವೂದ್ ಮತ್ತು ಶಮೀರ್ ಇಬ್ಬರೂ ಕೂಡ ನೇರವಾಗಿ ಫ್ಲಾಟ್ ಒಳಗೆ ಪ್ರವೇಶಿಸಿ ಇಲಿಯಾಸ್ನನ್ನು ಹತ್ಯೆ ನಡೆಸಿದ್ರು. ಇದು ತನಿಖೆಯಲ್ಲಿ ಬಯಲಾಗಿತ್ತು. ಪ್ರಕರಣ ಸಂಬಂಧ ಶಮೀರ್ ಕೂಡ ಜೈಲು ಪಾಲಾಗಿದ್ದ. ಈ ಶಮೀರ್ ವಿರುದ್ಧ ಇದೊಂದೇ ಪ್ರಕರಣವಲ್ಲ, ಪಾಂಡೇಶ್ವರದ ಸ್ಟಾಲ್ ಒಂದರಲ್ಲಿ ಶೂಟೌಟ್ ಸೇರಿದಂತೆ ಹಲ್ಲೆ, ದರೋಡೆ ಪ್ರಕರಣಗಳು 9ಕ್ಕೂ ಹೆಚ್ಚು ಪ್ರಕರಣಗಳು ಈತನ ಮೇಲಿದೆ. 2 ದಿನಗಳ ಹಿಂದೆಯಷ್ಟೇ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಾಮೀನಿನಲ್ಲಿ ಬಿಡುಗಡೆಯಾಗಿದ್ದ ಈ ಶಮೀರ್. ಇತ್ತೀಚಿನ ದಿನಗಳಲ್ಲಿ ಈ ಜೈಲು ಅನ್ನೋದು ಕೆಲವು ಮಹಾನ್ ಕಳ್ಳರಿಗೆ ಅತ್ತೆ ಮನೆ ಇದ್ದಂಗಾಗಿದೆ. ಯಾರನ್ನು ಯಾರು ಬೇಕಾದರೂ ಹೊಡಿಬೋದು, ಕಡಿಬೋದು, ಏನು ಬೇಕಾದರೂ ಮಾಡ್ಬೋದು ಅನ್ನುವಷ್ಟರ ಮಟ್ಟಿಗಿನ ವಾತಾವರಣ ಜೈಲಿನೊಳಗಡೆ ನಿರ್ಮಾಣವಾದಂತಿದೆ.
ಜೈಲು ಅನ್ನೋದು ಭಯದ ಸಂಕೇತ. ಆದರೆ ಇಂದು ಜೈಲು ಅಂದರೆ ಕಿರಾತಕರು ಹೆದರ್ತಾನೇ ಇಲ್ಲ. ಸಿಕ್ಕಿ ಬಿದ್ದರೆ 4 ದಿನ ನೆಮ್ಮದಿಯಾಗಿ ಜೈಲಿನಲ್ಲಿ ಇದ್ದು ಬಂದ್ರಾಯಿತು ಅನ್ನುವಂಥ ಮನಸ್ಥಿತಿ ಇದೆ. ಈ ಶಮೀರ್ ಪರಿಸ್ಥಿತಿ ಕೂಡ ಇದಕ್ಕಿಂತ ಭಿನ್ನವಾಗಿ ಏನೂ ಇರಲಿಲ್ಲ. ಜೈಲಿನಿಂದ ಮನೆಗೆ ಬಂದವನು ಹೊರಗೆಲ್ಲ ಸುತ್ತಾಡಿ ಒಂದೊಳ್ಳೆ ಊಟ ಮಾಡೋ ಪ್ಲ್ಯಾನ್ ಮಾಡ್ಕೊಂಡಿದ್ದ. ಆದರೆ ಕರ್ಮ ರಿಟರ್ನ್ಸ್ ಅನ್ನುವ ಮಾತು ನಿಜವಾಗಿದೆ. ಬೇರೆಯವರ ಜೀವ ತೆಗೆದ ಪಾಪಕ್ಕೆ ಯಮರಾಯ ಹೊರಗೆ ಕುಳಿತು ಇವನ ಜೀವ ತೆಗೆಯೋಕೆ ಕಾಯ್ತಾ ಇದ್ದ. ಆಗಸ್ಟ್ 11ರ ತಡರಾತ್ರಿ ಏನಾಯಿತು ಅನ್ನೋದನ್ನು ವಿವರಿಸ್ತಾ ಹೋಗ್ತೀನಿ ನೋಡಿ. ಉಳ್ಳಾಲ ಪೊಲೀಸ್ ಠಾಣಾ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿ 66ರ ಕಲ್ಲಾಪು ಎಂಬಲ್ಲಿ VK furniture ಕಟ್ಟಡದ ಹಿಂಭಾಗದಲ್ಲಿ ಭಾನುವಾರ ಶಮೀರ್ ತನ್ನ ಕಾರಿನಲ್ಲಿ ತಾಯಿ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಬರ್ತಾನೆ. ಕಲ್ಲಾಪುವಿನ ರೆಸ್ಟೋರೆಂಟ್ ಒಂದಕ್ಕೆ ಊಟಕ್ಕೆ ಅಂತ ಹೇಳಿ ಕಾರನ್ನು ನಿಲ್ಲಿಸ್ತಾನೆ. ಈ ವೇಳೆ 5 ಮಂದಿಯ ತಂಡ ಶಮೀರ್ ಕಾರನ್ನ ಹಿಂಬಾಲಿಸ್ಕೊಂಡು ಬರ್ತಾರೆ. ಶಮೀರ್ಗಿದ್ರು ಗೊತ್ತಾಗಿರಲಿಲ್ಲ. ಶಮೀರ್ ಕಾರಿನಿಂದ ಕೆಳಕ್ಕೆ ಇಳಿಯುತ್ತಿದ್ದಂತೆ ತಲವಾರಿನಿಂದ ಕಡಿಯೋಕೆ ಪ್ರಯತ್ನವನ್ನು ನಡೆಸ್ತಾರೆ. ಈ ವೇಳೆ ಈತನಿಗೆ ಅಪಾಯದ ಅರಿವಾಗತ್ತೆ. ಶಮೀರ್ ತಕ್ಷಣ ಸ್ಥಳದಿಂದ ಓಡೋಕೆ ಯತ್ನಿಸ್ತಾನೆ. ಈ ವೇಳೆ ತಂಡ ಬಿಡಲಿಲ್ಲ, ಶಮೀರನ್ನು ಅಟ್ಟಾಡಿಸ್ಕೊಂಡು ಹೋಗುತ್ತೆ. 5 ಮಂದಿಯ ತಂಡ ಕಲ್ಲಾಪು ಜಂಕ್ಷನ್ನಿಂದ, ಅಂದರೆ ಸುಮಾರು 500 ಮೀಟರ್ ದೂರದಲ್ಲಿರುವಂತಹ VK furniture ಹಿಂಭಾಗದವರೆಗೆ ಕೂಡ ಅಟ್ಟಾಡಿಸ್ಕೊಂಡು ಹೋಗ್ತಾರೆ. ಅಲ್ಲಿ ತಲವಾರಿನಿಂದ ಹಿಗ್ಗಾಮುಗ್ಗ ದಾಳಿಯನ್ನು ನಡೆಸ್ತಾರೆ. ಶಮೀರ್ ಉಸಿರು ನಿಲ್ಲತ್ತೆ. ಶಮೀರ್ ಓಡಿದ್ದನ್ನು ತಾಯಿ ಕುಟುಂಬಸ್ಥರು ನೋಡಿದ್ದಾರೆ. ಆತ ಜೀವ ಸಂಕಟಕ್ಕೆ ಎಲ್ಲಿ ಓಡಿದ್ದಾನೆ ಎನ್ನುವುದು ಕೂಡ ಕತ್ತಲಲ್ಲಿ ಗೊತ್ತಾಗಿರಲ್ಲ. ಮನೆಯವರು ಅದೇ ದಾರಿಯನ್ನು ಹಿಂಬಾಲಿಸ್ಕೊಂಡು ಹೋದಾಗ ಶಮೀರ್ ಬಾಡಿ ಸಿಗತ್ತೆ. ಈ ವಿಚಾರ ಗೊತ್ತಾಗ್ತಿದ್ದಂತೆ ಆ ಭಾಗದಲ್ಲಿ ಸಾಕಷ್ಟು ಜನ ಸೇರ್ತಾರೆ. ಪೊಲೀಸರಿಗೂ ಕೂಡ ಜನರನ್ನು ನಿಯಂತ್ರಿಸೋದು ಕಷ್ಟ ಆಗತ್ತೆ. ಮನುಷ್ಯ ಈ ಘಟನೆಯಿಂದ ಕಲಿಬೇಕಾದ್ದು ಬೇಕಾದಷ್ಟಿದೆ. ಈ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.